ಈ ಬೆಳಿಗ್ಗೆ ತಾನೇ ಪ್ರೆಸ್ ಮೀಟನ್ನು ಕರೆದು ನಮ್ಮ ಸರ್ಕಾರ ಕೆಲವು ಕ್ಷೇತ್ರದಲ್ಲಿ ವೈಫಲ್ಯ ಆಗಿದೆ, ಅವರಿಗೆ ಭಾರಿ ಸಹಕಾರ ನಾವು ಮಾಡ್ತಾ ಇಲ್ಲ ಅಂತ ನನಗೆ ಪತ್ರಿಕಾಗೋಷ್ಠಿ ಮಾಡಿದ್ದು ವಿಡಿಯೋ ಬಂದಿದೆ. ಈ ನಿಟ್ಟಿನಲ್ಲಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಅವರಿಗೆ ಕೆಲವು ರಿಪ್ಲೈಯನ್ನು ಇವತ್ತು ಉತ್ತರ ಕೊಡೋದ್ರಲ್ಲಿ ನಾನು ಇವತ್ತು ಬದ್ಧನಾಗಿದ್ದೇನೆ. ಮೊತ್ತ ಮೊದಲಾಗಿ ಅವರು ಇವತ್ತು ಬೆಳಿಗ್ಗೆ ನಾವು ಬಿಪಿಎಲ್ ಕಾರ್ಡ್ ಹೋಲ್ಡರ್ಸ್ ಏನೇ ಯಾರಿದ್ದಾರ ಅವರನ್ನು ನಾವು ರದ್ದುಪಡಿಸಿದ್ದೇವೆ. ಬಿಪಿಎಲ್ ಕಾರ್ಡ್ ಹೋಲ್ಡರ್ಸ್ 40,000 ಜನರಿಗೆ, ಕುಟುಂಬಕ್ಕೆ ಬಿಪಿಎಲ್ ಕಾರ್ಡನ್ನು ನಾವು ಕೊಟ್ಟದ್ದು ಹಿಂದೆ ಹಿಂದೆ ಸರ್ಕಾರ ಅಥವಾ ಹಿಂದೆ ಯಾವ ಸರ್ಕಾರ ಮಾಡಿದೆ ಆ ಸರ್ಕಾರ ಕೊಟ್ಟದನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ರದ್ದು ಮಾಡಿದೆ, ರದ್ದುಗೊಳಿಸಿದೆ, ಅದಕ್ಕೆ ಆದೇಶ ಹೊರಡಿಸಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಒಂದು ಮಾತು ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವರು ಯಾವ ಆಧಾರದ ಮೇಲೆ ಈ ಸ್ಟೇಟ್ಮೆಂಟ್ ಅನ್ನ ಇವತ್ತು ಕೊಟ್ಟಿದ್ದಾರೆ? ಇವತ್ತು ಈ ಆಧಾರದ ಮೇಲೆ ಈ ಸ್ಟೇಟ್ಮೆಂಟ್ ಅನ್ನು ಇವರು ಏನಾದರೂ ಕೊಟ್ಟಿದ್ರೆ, ಅದು ಏನಾದರೂ ನಿಜ ಸ್ಟೇಟ್ಮೆಂಟ್ ಅಲ್ಲದಿದ್ರೆ ಇವರು ರಾಜೀನಾಮೆ ಕೊಡಲಿಕ್ಕೆ ಇವತ್ತು ಬದ್ಧರಾಗಿದ್ದಾರಾ ಅಂತ ನಾನು ಕೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. 2016ರಲ್ಲಿ ಸರ್ಕಾರದ ಸುತ್ತೋಲೆ ಪ್ರಕಾರ ಬಿಪಿಎಲ್ ಕಾರ್ಡ್ ಹೊಂದಲಿಕ್ಕೆ ಅರ್ಹರು ಯಾರಾಗ್ತಾರಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟೇರ್ ಒಣಭೂಮಿ ಅಥವಾ ಉತ್ಸಮಾನ ನೀರುವಾರಿ ಭೂಮಿ ಹೊಂದಿರುವ ಕುಟುಂಬಗಳು ಅಥವಾ ಗ್ರಾಮೀಣ ಪ್ರದೇಶವನ್ನು ಹೊರತುಪಡಿಸಿ ನಗರ ಪ್ರದೇಶದಲ್ಲಿ 1,000 ಚದರ ಅಡಿಗಿಂತಲೂ ಹೆಚ್ಚಿನ ವಿಸ್ತೀರ್ಣ ಪಕ್ಕಾ ಮನೆ ಸ್ವಂತವಾದ ಕುಟುಂಬಗಳಿಗೆ ಬಿಪಿಎಲ್ ಕಾರ್ಡ್ ಅನ್ವಯ ಆಗುವುದಿಲ್ಲ. ಮತ್ತೊಮ್ಮೆ, ಪ್ರತಿ ಮನೆಯಲ್ಲಿ ಯಾರು 150 ಯೂನಿಟ್ಗಿಂತ ಹೆಚ್ಚು ವಿದ್ಯುತ್ತನ್ನು ಬಳಸ್ತಾರ ಅವರಿಗೆ ಬಿಪಿಎಲ್ ಕೊಡುವ ಸಿಸ್ಟಮ್ ಕೂಡ ಇದಕ್ಕಿಂತ ಮೊದಲು ಇರಲಿಲ್ಲ. ಇದಕ್ಕಿಂತ ಮುಖ್ಯವಾಗಿ ಒಂದು ಕುಟುಂಬದ ಆದಾಯ ವರ್ಷಕ್ಕೆ 1,20,000 ರೂಪಾಯಿ ಹೆಚ್ಚಿನ ಆದಾಯ ಬರುವ ಕುಟುಂಬಗಳು ಇದ್ದರೆ ಇವರಿಗೆ ಬಿಪಿಎಲ್ ಕೊಡುವ ವ್ಯವಸ್ಥೆ 2016ರ ಸುತ್ತೋಲೆ, ಅಂದರೆ ಸರ್ಕಾರ ಆದೇಶ ಸಂಖ್ಯೆ 116 DRA 2015, Bengaluru, ದಿನಾಂಕ 16ನೇ ಆಗಸ್ಟ್ 2016ನ್ನು ಬಿಡುಗಡೆಗೊಳಿಸಿದ ಸುತ್ತೋಲೆ ಪ್ರಕಾರ ಈ ನಿಯಮ ಹಿಡ್ಕೊಂಡು ಬಿಪಿಎಲ್ ಕಾರ್ಡನ್ನು ಇಡೀ ರಾಜ್ಯ ಮಟ್ಟದಲ್ಲಿ ಡಿಸ್ಟ್ರಿಬ್ಯೂಷನ್ ಆಗಿದೆ. ಈ ನಿನ್ನೆ ಬಂದ ಒಂದು ಸುತ್ತೋಲೆ, ನಮ್ಮ ಸರ್ಕಾರದ ಒಂದು ಸುತ್ತೋಲೆ ಕೊಟ್ಟಿದ್ದಾರೆ. ಈ ಸುತ್ತೋಲೆಯಲ್ಲಿ ಏನು ಹೇಳ್ತದೆ? ಆ ನಿಯಮ ಪ್ರಕಾರ ಯಾವ ಕುಟುಂಬಕ್ಕೆ ಬಿಪಿಎಲ್ ಕಾರ್ಡ್ ಈಗ ಕುಟುಂಬದಲ್ಲಿ ಇದೆಯಾ, ಯಾವ ಕುಟುಂಬದಲ್ಲಿ 1,20,000 ರೂಪಾಯಿಗಿಂತ ಹೆಚ್ಚು ಹಣ ಇನ್ಕಮ್ ಇದೆಯಾ, ಮತ್ತೆ ಆ ಸುತ್ತೋಲೆ ಪ್ರಕಾರ ಯಾವ ಕುಟುಂಬದವರು ಬಿಪಿಎಲ್ ಕಾರ್ಡ್ ತಗೊಂಡಿದ್ದಾರ, ಅದನ್ನು ಆ ನಿಯಮವನ್ನು ಬಿಟ್ಟ ಆ ನಿಯಮ ಆ ಕುಟುಂಬದಲ್ಲಿದ್ದವರಿಗೆ ಬಿಪಿಎಲ್ ಕಾರ್ಡಿಂದ ಎಪಿಎಲ್ ಕಾರ್ಡಿಗೆ ಕನ್ವರ್ಟ್ ಮಾಡಬೇಕು ಅಂತ ಸರ್ಕಾರ ಆದೇಶ ಸಂಖ್ಯೆ, ಸರ್ಕಾರದ ಆದೇಶ ಸಂಖ್ಯೆಯಲ್ಲಿ ಇಲ್ಲಿ ನಿನ್ನೆ IT 0436/2019-20 ಉಲ್ಲೇಖ ಪ್ರಕಾರ, ಇದರ ಪ್ರಕಾರ ಇದನ್ನು ನಿನ್ನೆ ನಮ್ಮ ಅಧಿಕಾರಿಗಳು ಅನ್ವಯ ತಂದಿದ್ದಾರೆ. ಒಂದೇ ಒಂದು ವಿಚಾರ, ನೀವು ಈಗ ಇವತ್ತು ಬೆಳಿಗ್ಗೆ ಪತ್ರಿಕಾಗೋಷ್ಠಿ ಗಳಿಸಿ 40,000 ಕುಟುಂಬಗಳಿಗೆ ನಾವು ಬಿಪಿಎಲ್ ಕಾರ್ಡ್ ಇದ್ದರನ್ನು ರದ್ದುಗೊಳಿಸಿದೆ ಅಂತ ಯಾವ ಆಧಾರದ ಮೇಲೆ ನೀವು ಪತ್ರಿಕಾಗೋಷ್ಠಿ ಕಳಿಸಿದ್ದೀರಿ? ನಿಮಗೆ ನಿಮ್ಮ ಇಲ್ಲಿ ಕೆಲಸ ಮಾಡಲಿಕ್ಕೆ ನೀವು ಅನರ್ಹ, ನೀವು ಶಾಸಕರಾಗಿ ಏನೂ ಕೆಲಸ ಮಾಡ್ತಾ ಇಲ್ಲ, ಅನುದಾನ ತರದಲ್ಲಿ ನೀವು ವಿಫಲರಾಗಿದ್ದೀರಿ ಅಂತ ಜನರು ಹೇಳುವುದು ಎಲ್ರಿಗೂ ಗೊತ್ತಿದೆ. ನೀವು ಇದಕ್ಕೆ ಕಣ್ಣು ಮುಚ್ಚಲಿಕ್ಕೆ, ಇದಕ್ಕೆ ಏನಾದರೂ ಜನರ ಮುಖಕ್ಕೆ ಏನಾದರೂ ಅಡ್ಡ ಮಾಡಲಿಕ್ಕೆ ನೀವು ಈ ಪತ್ರಿಕಾಗೋಷ್ಠಿಗೊಳಿಸಿದ್ದೀರಾ? ನನಗೆ ಇದಕ್ಕೆ ಅವರಿಂದ ಉತ್ತರ ಬೇಕಾಗ್ತದೆ. ಅವರು ಪ್ರೂಫ್ ಇಲ್ಲದೆ ಏನಾದರೂ ಈಗ ಸರ್ಕಾರ ಸುತ್ತೋಲೆ ಗಳಿಸಿದರೆ ಇದು ತಪ್ಪಂತ ಆದರೆ, ಅವರು ಹೇಳಿದ ಸ್ಟೇಟ್ಮೆಂಟ್, ಅವರು ನಾಳೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಬೇಕು. ಇದು ಜೆಂಟಲ್ಮ್ಯಾನ್ಗೆ ಇರುವಂತ ಒಂದು ಕ್ವಾಲಿಟಿ. ಸೊ ಇವರು ಇದನ್ನು ಮಾಡದೆ ಜನರ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಇಂಥ ಸ್ಟೇಟ್ಮೆಂಟ್ ಪತ್ರಿಕಾಗೋಷ್ಠಿಯಲ್ಲಿ ಅವರು ಕರೆದ್ರೆ, ಖಂಡಿತವಾಗಿಯೂ ನಾನು ಮತ್ತು ನನ್ನ ಪಕ್ಷ ಇವರ ಮೇಲೆ ನಾವು ಪ್ರತಿಭಟನೆಯನ್ನು ನಾವು ಬೀದಿಗಿಳಿದು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವರು ಶಾಸಕ ಆದ ನಂತರ ಉಡುಪಿಯಲ್ಲಿ ಅನುದಾನ ತರಲಿಕ್ಕೆ ಯಾಕೆ ಇವರು ಫೇಲ್ ಆದರು? ಇದನ್ನು ಜನರು ಇವತ್ತು ಕೇಳ್ತಾರೆ. ಮೊನ್ನೆ ಅವರು ಯಾವಾಗಲೂ ಕಾರ್ಯಕ್ರಮದಲ್ಲಿ ಅವರ ಸ್ಟೇಟ್ಮೆಂಟ್ ಅನ್ನು ನಾನು ನೋಡ್ತಾ ಇದ್ದೇನೆ. ಉಡುಪಿಗೆ ಅನುದಾನ ಬರುವುದಿಲ್ಲ, ಉಡುಪಿಗೆ ಅನುದಾನ ಕೊಡುವುದಿಲ್ಲ, ಉಡುಪಿಗೆ. ನಾವು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಯಾವುದಾದ್ರೂ ಜಿಲ್ಲೆಗೆ ಫಿಕ್ಸ್ ಅನುದಾನ ಕೊಡುವುದರಲ್ಲಿ ಏನಾದರೂ ಸರ್ಕಾರ ವಿಫಲ ಆಗಲಿಕ್ಕೆ ಸಾಧ್ಯ ಇದೆಯಾ? ಇದು ಕಾನೂನಿಗೆ ವಿರುದ್ಧವಾಗಿ ಮಾಡುವಂತ ಮಾತಾಡುವಂತ ಒಂದು ಸ್ಟೇಟ್ಮೆಂಟ್. ಯಾವುದೆಲ್ಲ ಅನುದಾನ ಯಾವ್ಯಾವ ಡಿಪಾರ್ಟ್ಮೆಂಟಿಗೆ ಸರ್ಕಾರದಲ್ಲಿ ಫಿಕ್ಸ್ಡ್ ಆಗಿ ಬರ್ಬೇಕಾ, ಆ ಅನುದಾನಗಳು ಸರ್ಕಾರದಲ್ಲಿ ಬರ್ತಾ ಇದೆ. ಕಾನೂನು ಬಾಹಿರವಾಗಿ ಕೆಲವು ಜನರು ಇಲ್ಲಿ ನಾವು ಆಕ್ಟ್ ಮಾಡಿದರೆ ಅದಕ್ಕೆ ತಕ್ಕ ಅವರನ್ನು ಸರಿಪಡಿಸುವಂತ ಒಂದು ಕ್ರಮವನ್ನು ಕೂಡ ಸರ್ಕಾರ ತಗೊಳ್ಳುವಂಥದ್ದು, ಇದು ಸರ್ಕಾರದ ಕ್ರಮ ಒಂದು, it's a part of administration. So ಇದನ್ನು ನಾವು ಮಾಡೋದಕ್ಕೆ ಇವರಿಗೆ ಏನು ಅಬ್ಜೆಕ್ಷನ್ ಇದೆ? ಕಾನೂನು ಬಹಿರಂಗವಾಗಿ ನಾವು ಏನಾದರೂ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಶಾಸಕರು ಇಂಥ ಮಾತನ್ನ ಹೇಳುವುದು, ನಾವು ಖಂಡಿತವಾಗಿಯೂ ಅದನ್ನು ಸಪೋರ್ಟ್ ಮಾಡ್ತೇವೆ. ಕಾನೂನಿನ ಪ್ರಕಾರ ಸರ್ಕಾರ ಏನಾದರೂ ಅಡ್ಮಿನಿಸ್ಟ್ರೇಷನ್ ಮಾಡೋದ್ರಲ್ಲಿ ಇವರು ಏನಾದರೂ ಇವರ ತಪ್ಪುಗಳಿಕೆಯನ್ನು ಜನರಿಗೆ ದಿಕ್ಕು ತಪ್ಪಿಸಿದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ 1 ವರ್ಷ 4 ತಿಂಗಳಾಯಿತು. ಇಲ್ಲಿ ಲೋಕಸಭೆಯ ಅಭ್ಯರ್ಥಿಯನ್ನು ನಾವು ಜನರು ಬಿಜೆಪಿ ಅಭ್ಯರ್ಥಿಯನ್ನೇ ಲೋಕಸಭಾ ಅಭ್ಯರ್ಥಿಯಾಗಿ ಇವತ್ತು ಚುನಾಯಿಸಿದ್ದಾರೆ. ನಮ್ಮ ಉಡುಪಿ ಪ್ರದೇಶದಲ್ಲಿ ಅತ್ಯಂತ ಮುಖ್ಯವಾದ ರಸ್ತೆ ಒಂದು ಸಂತೆಕಟ್ಟೆದ್ದು ಹೈವೇ ಇರ್ಬೋದು, ಮಲ್ಪೆ ಮತ್ತು ಉಡುಪಿಯ ಕನೆಕ್ಟಿಂಗ್ ರೋಡ್ ಇರ್ಬೋದು, ಅಥವಾ ಇಂದ್ರಾಳಿಯ ಬ್ರಿಡ್ಜ್ ಇರ್ಬೋದು. ಇವರು ಈ ವಿಷಯದ ಬಗ್ಗೆ ಶಾಸಕನಾದ ನಂತರ ಅಥವಾ ಲೋಕಸಭಾ ಮೆಂಬರ್ ಅಭ್ಯರ್ಥಿ ಇವರದೇ ಪಾರ್ಟಿಯನ್ನು ಗೆಲ್ಲಿಸಿದ ನಂತರ ಇವರು ಯಾಕೆ ಈ ವಿಷಯದ ಬಗ್ಗೆ ನಮಗೆ ಜನರಿಗೆ ಸ್ಪಂದನೆ ಕೊಡ್ತಾ ಇಲ್ಲ? ಪಬ್ಲಿಕ್ ಅಲ್ಲಿ ಎನ್ಜಿಒಸ್ನವರೆಲ್ಲ ಒಟ್ಟಾಗಿ ನಮ್ಮ ಇಂದ್ರಾಳಿ ಬ್ರಿಡ್ಜಿನಲ್ಲಿ ಉರುಳು ಸೇವೆ ಮಾಡುವಂತ ಪರಿಸ್ಥಿತಿ ಕೂಡ ತಾವು ಕಂಡಿದ್ದೀರಿ. ಇವತ್ತು ಇಷ್ಟು ಎಜಿಟೇಷನ್ ಮಾಡಿ ಕೂಡ ಇವರು ಯಾಕೆ ಈ ಅನುದಾನ ತಂದು ವಿಫಲರಾಗಿದ್ದಾರೆ? ನನಗೆ ಇದರ ಬಗ್ಗೆ ಅವರು ಆನ್ಸರ್ ಕೊಡಬೇಕಾಗ್ತದೆ. ಈಗ ಇವರು ಅವರ ಸ್ಟೇಟ್ಮೆಂಟ್ ಅಲ್ಲಿ ಹೇಳ್ತಾರೆ, ಕರ್ನಾಟಕ ಸರ್ಕಾರ ಇವತ್ತು ದಿವಾಳಿಯಾಗಿದೆ, ಯಾವ ಕ್ಷೇತ್ರಕ್ಕೂ ಕೂಡ ಅನುದಾನ ಕೊಡ್ತಾ ಇಲ್ಲ. ಆಯ್ತು, ಕರ್ನಾಟಕ ಸರ್ಕಾರ ವಿಫಲ ಇದಾದ್ರೆ, ದಿವಾಳಿ ಆಗಿದ್ರೆ ನಿಮ್ಗೆ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಬಂದು ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ ಅನ್ನಾದ್ರೂ ನೀವು ಮಾಡ್ಬೋದಲ್ವಾ? ನಿಮ್ಗೆ ಜನರಿಗೆ ಇವತ್ತು ಉಡುಪಿಯಿಂದ ಮಲ್ಪೆಗೆ ಹೋಗ್ಲಿಕ್ಕೆ ಅರ್ಧ ಗಂಟೆ ಬೇಕಾಗ್ತದೆ. ಮಕ್ಕಳು ಶಾಲೆಯಲ್ಲಿ ಹೋಗ್ತದೆ, ಎಷ್ಟು ಆಕ್ಸಿಡೆಂಟ್ ಆಗ್ತದೆ, ಎಷ್ಟು ಜೀವನ ಕಾರ್ಯ ಹಾನಿ ಆಗ್ತದೆ. ಉಡುಪಿ ಸಂತೆಕಟ್ಟೆಯಲ್ಲಿ ನೀವು ಇವತ್ತು ನೋಡಿದರೆ ಒಂದು ಕ್ರಾಸ್ ಮಾಡಲಿಕ್ಕೆ ಇವತ್ತು 20 ನಿಮಿಷ ಆಗ್ತದೆ, ಕೆಮ್ಮಣ್ಣು ಅಥವಾ ಕಲ್ಯಾಣದಿಂದ ಬರುವಂತ ಬಸ್ಗಳು, ವಾಹನಗಳು. ಸೊ ಇಂಥ ಸಮಸ್ಯೆ ನಿಮಗೆ ಯಾಕೆ ಅರಿವಿಲ್ಲ? ನಿಮಗೆ ಸೆಂಟ್ರಲ್ ಗವರ್ಮೆಂಟ್ ನಿಮ್ಮದೇ ಪಕ್ಷದಲ್ಲಿದ್ದು ಅದಕ್ಕೆ ಎಷ್ಟು ಬೇಕಾದ್ರೂ ಅನುದಾನ ತರಿಸಿ ನೀವು ಒಂದೆರಡು ತಿಂಗಳಲ್ಲಿ ನೀವು ಅದನ್ನು ಸರಿ ಮಾಡುವ ಜವಾಬ್ದಾರಿಯನ್ನು ನಿಮಗೆ ಇಲ್ವಾ ಅಂತ ನನಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಮಲ್ಪೆಯಲ್ಲಿ, ಉಡುಪಿಯಲ್ಲಿ ಇರುವ ಅಷ್ಟು ದೊಡ್ಡ ಆರ್ಥಿಕ ಪರಿಸ್ಥಿತಿಯಲ್ಲಿ 70% ಇವತ್ತು ನಮ್ಮ ಮಲ್ಪೆ ಬಂದರು ಇವತ್ತು ಉಡುಪಿ ಜಿಲ್ಲೆಗೆ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ. ಉಡುಪಿ ಜಿಲ್ಲೆ 70% of Udupi economy. So 70% Udupi ಇಕಾನಮಿಗೆ ಅವರು ಕಾಂಟ್ರಿಬ್ಯೂಷನ್ ಕೊಡುವಾಗ, ಅಷ್ಟು ದೊಡ್ಡ ಬಿಸ್ನೆಸ್ ವ್ಯವಹಾರ ಇರುವಂಥ ಆ ಕ್ಷೇತ್ರದಲ್ಲಿ, ಇಡೀ ಏಷ್ಯಾದಲ್ಲೇ ನಂಬರ್ 1 ಮೀನುಗಾರಿಕೆಯ ಬಂದರ್ ಪರಿವರ್ತನೆಗೊಳ್ಳುವ ಸಿಚುವೇಶನ್ ಅಲ್ಲಿ ಇವರು ಒಂದು ಮೂಲಭೂತ ಸೌಕರ್ಯ ಯಾಕೆ ಇವರು ಅನುಷ್ಠಾನಕ್ಕೆ ಮಾಡಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್ನವರು? ಇದನ್ನು ಒಂದು ನಾನು ಅವರಿಗೆ ಕ್ವಶನ್ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮಗೆ ಏನೋ ಜನರ ದಿಕ್ಕು ತಪ್ಪಿಸಿ ನೀವು ಏನೋ ಒಂದು ಕೋಮು ಗಲಭೆಯನ್ನು ಸೃಷ್ಟಿಸಿ ನೀವು ಇಲ್ಲಿ ಶಾಸಕರಾಗಿದ್ದೀರಿ. ಇನ್ನು ಮುಂದೆ ಉಡುಪಿಯ ನಾಗರಿಕರು ಎಚ್ಚರಗೊಂಡಿದ್ದಾರೆ. ನಿಮಗೆ ನೀವು ಇನ್ನು ಜನಪರ ಕೆಲಸ ಮಾಡಲಿಲ್ಲ ಅಂದ್ರೆ ಖಂಡಿತವಾಗಿಯೂ ಉಡುಪಿ ನಾಗರಿಕರು ನಿಮ್ಮನ್ನು ಬರುವ ಚುನಾವಣೆಯಲ್ಲಿ ಖಂಡಿತವಾಗಿಯೂ ನಿಮಗೆ ಆಶೀರ್ವಾದ ಮಾಡುವುದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅನುದಾನ ಹೋಗ್ತಾ ಇದೆ. ಎಲೆಕ್ಟ್ರಿಸಿಟಿಯನ್ನು ವಿಷಯ ಬಗ್ಗೆ ಅವರು ಮಾತಾಡಿದ್ರು. ಎಲೆಕ್ಟ್ರಿಸಿಟಿ ವಿಷಯದಲ್ಲಿ ಮಾತಾಡೋದಾದ್ರೆ, ಎಲೆಕ್ಟ್ರಿಸಿಟಿ ಒಂದು ಇನ್ಸ್ಟಿಟ್ಯೂಷನ್ ಈಗ, ಒಂದು ಗವರ್ಮೆಂಟ್ ಇನ್ಸ್ಟಿಟ್ಯೂಷನ್ ಈಗ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ಹೋಗುವಾಗ ಆ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋದವರ ಧರ್ಮ. ಆ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಲಿಲ್ಲ ಅಂದ್ರೆ ಆ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ನವರು ಬಂದು ಎಲೆಕ್ಟ್ರಿಸಿಟಿ ಅನ್ನು ಕ್ವಶನ್ ಮಾಡ್ತಾರೆ ಅವರು, ಯಾಕೆ ಮಾಡೋದು ಮಾಡಬಾರ್ದು ನೀವು ಅಂತ. ಅದವರ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಮಾಡುವಂತ ಕೆಲಸ. ನಮ್ಮ ಮನೆಯಲ್ಲಿ ಕೂಡ ನಾವು ಎಲೆಕ್ಟ್ರಿಸಿಟಿ ಬಿಲ್ ಇವತ್ತು ಕಟ್ಟಲಿಲ್ಲ ಅಂದ್ರೆ ನಮ್ಮ ಮನೆಯಲ್ಲಿ ಬಂದು ಫೀಸ್ ಡಿಸ್ಕನೆಕ್ಟ್ ಆಗುದಿಲ್ವಾ? ಇದನ್ನೆಲ್ಲ ನೀವು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಅನುದಾನ ತರುವ ವಿಷಯದಲ್ಲಿ ನೀವು ಮಾತಾಡಿದ್ದೀರಿ. ನಾನು ಇವತ್ತು ಅವರಿಗೆ ಒಂದು ಕ್ವಶನ್ ಮಾಡ್ತಾ ಇದ್ದೇನೆ. ನಿಮಗೆ ಕರ್ನಾಟಕ ಸರ್ಕಾರದ ಬಜೆಟ್ ಎಷ್ಟು ಅಂತ ಗೊತ್ತಾ? ವಿವಿಧ ಕ್ಷೇತ್ರಗಳಿಗೆ ಸಿದ್ದರಾಮಯ್ಯ ಸರ್ಕಾರ ಎಷ್ಟು ಬಜೆಟ್ ಅಲಾಟ್ ಮಾಡಿದೆ ಅಂತ ನಿಮಗೆ ಗೊತ್ತಾ?
ನಮಗೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಫಿಶರೀಸ್ಗೆ ಎಷ್ಟು ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ, ಅಗ್ರಿಕಲ್ಚರ್ ಫೀಲ್ಡಿಗೆ ಎಷ್ಟು ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ, ಸಾಮಾಜಿಕವಾಗಿ ಇರುವಂಥ ಎಲ್ಲ ಡಿಪಾರ್ಟ್ಮೆಂಟ್ಗೆ ಎಷ್ಟು ಬಜೆಟ್ ಕೊಟ್ಟಿದ್ದಾರೆ ಅಂತ ನಿಮಗೆ ಗೊತ್ತಾ? ಅದನ್ನು ನೀವು ಯಾಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ? ಯಾವುದಾದ್ರೂ ನಿಮ್ಮ ಅಸೆಂಬ್ಲಿಯಲ್ಲಿ, ಈಗ ಅಸೆಂಬ್ಲಿಯಲ್ಲಿ ಒಂದು ವರ್ಷದ 4 ತಿಂಗಳಲ್ಲಿ ಸಾಧಾರಣ ಒಂದು 30ರಿಂದ 50 ದಿವಸ ಅಸೆಂಬ್ಲಿ ಮುಗ್ದೋಯ್ತು ನಮ್ಮ. ಈ ಅಸೆಂಬ್ಲಿಯಲ್ಲಿ ಈ ಬಜೆಟ್ನ ವಿಷಯ ಬಗ್ಗೆ ನೀವು ಏನಾದರೂ ಕ್ವಶನ್ ಮಾಡಿದ್ದೀರಾ? ಇದನ್ನು ನಾವು ಅವರ ಹತ್ರ ಕೇಳಬೇಕಾಗ್ತದೆ. ನಮ್ಮ ಶಾಸಕರು, ನಾನು ಒಂದು ಅಸೆಂಬ್ಲಿಯಲ್ಲಿ ಕ್ವಶನ್ ಮಾಡಿದ್ದು ನೋಡಿದ್ದೇನೆ, ಇವರ ದೋಸ್ತಿಗೆ ಮಲ್ಪೆ ಬೀಚಿದ್ದು ನಿರ್ವಹಣೆ ಕೊಡ್ಲಿಲ್ಲ ಅಂತ. ಇದು ಯಾವುದಾದ್ರೂ ಇದೆ? ತನ್ನ ಮಾನ ಮರ್ಯಾದೆ ಅಸೆಂಬ್ಲಿಯಲ್ಲಿ ಎಲ್ಲ ಕಳ್ಕೊಂಡಾಯ್ತು ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಎದುರು. ಅದು ತನ್ನ ತನ್ನ ದೋಸ್ತಿಗೆ ನಿಮಗೆ ವ್ಯವಹಾರ ಅದೇಂತ ನಿಮ್ಮ ಮನೆಯ ಸೊತ್ತ ಕೊಡ್ಲಿಕ್ಕೆ? ಪಾರದರ್ಶಕ ರೀತಿಯಲ್ಲಿ ಟೆಂಡರ್ ಕರೆದು ಯಾವ ಟೆಂಡರ್, ಯಾವ ಇನ್ಸ್ಟಿಟ್ಯೂಷನ್, ಯಾವ ಬಿಸ್ನೆಸ್ ಪರ್ಸನಾಲಿಟೀಸ್ ಅದರಲ್ಲಿ ಜಾಸ್ತಿ ಟೆಂಡರ್ ಆಗಿ ಆ ವ್ಯವಸ್ಥಿತ ರೂಪದಲ್ಲಿ ಕಾಂಟ್ರಾಕ್ಟ್ ತಗೊಳ್ತಾರೆ, ನಾವು ನಿಮ್ಮ ಟೆಂಡರ್ ಹೋಗೋದು ಸ್ವಾಭಾವಿಕ. ನೀವು ನಿಮ್ಮ ದೋಸ್ತಿಗೆ ನಿಮಗೆ ಬೀಚ್ ನಿರ್ವಹಣಾ ಶಕ್ತಿ ಕೊಡಲಿಲ್ಲ ಅಥವಾ ಕಾಂಟ್ರಾಕ್ಟ್ ಕೊಡಲಿಲ್ಲ ಅಂತ ಅಸೆಂಬ್ಲಿಯಲ್ಲಿ ಹೋಗಿ ನಿಮಗೆ ನಾಚಿಕೆ ಆಗುದಿಲ್ವಾ ಇಂಥ ಮಾತಾಡಲಿಕ್ಕೆ? Udupi is consider as educated person ಇದು ಡಿಸ್ಟ್ರಿಕ್ಟ್. ಇಲ್ಲಿ ನಮ್ಮಲ್ಲಿ ವಿದ್ಯಾರ್ಹತೆ, ನಮ್ಮ ಜನರ ಹತ್ರ ಜಾಸ್ತಿ ವಿದ್ಯಾರ್ಹತೆ ಉಂಟು. ಇಲ್ಲಿ ನಿಮ್ಮನ್ನು ನೋಡ್ತಾ ಇದ್ದಾರೆ. ನೀವು ಇನ್ನು ಮುಂದೆ ಆದರೂ ಒಂದು ವಿದ್ಯಾರ್ಥಿತನ ನಿಮ್ಮದು ವಿದ್ಯಾರ್ಹತೆ ರೂಪದಲ್ಲಿ ಎಡ್ಯುಕೇಟೆಡ್ ಆಗಿ ಅಸೆಂಬ್ಲಿಯನ್ನು ಸ್ಥಳೀಯ ನಮ್ಮದಲ್ಲಿ ಏನು ನಮ್ಮ ನಾಗರಿಕರಿಗೆ ಕಷ್ಟ ಆಗ್ತಾ ಇದೆ, ಆ ಸ್ಥಳೀಯ ಸಮಸ್ಯೆಗಳನ್ನು ನೀವು ಅಲ್ಲಿ ಚರ್ಚಿಸಿ. ನಿಮಗೆ ಖಂಡಿತವಾಗಿಯೂ ಸಿದ್ದರಾಮಯ್ಯ ನಿಮಗೆ ಅನುದಾನ ಕೊಡ್ತಾರೆ. ಬಡವರು, ಹಿಂದುಳಿದ ವರ್ಗದವರಿಗೆ ಸಿದ್ದರಾಮಯ್ಯ ಅಥವಾ ಕಾಂಗ್ರೆಸ್ ಪಕ್ಷ ಅನುದಾನ ಕೊಟ್ಟಷ್ಟು ನಿಮ್ಮ ಪಕ್ಷ ಇವತ್ತು ಕೊಟ್ಟಿದ ಅಂತ ನನಗೆ ಇವತ್ತು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಂಥ ರೀತಿಯ ನೀವು ಸುಳ್ಳು ಪತ್ರಿಕಾಗೋಷ್ಠಿಯನ್ನು ಮಾಡಿದರೆ ನಿಮಗೆ ಏನೂ ಇದರಲ್ಲಿ ವೈಯಕ್ತಿಕ ಲಾಭ ಸಿಗುವುದಿಲ್ಲ. ಜನರು ಇವತ್ತು ನಿಮ್ಮ ಆಸ್ ಅನ್ MLA ನಿಮ್ಮ ಸಿಸ್ಟಮ್ ಅಲ್ಲಿ ಯಾವ ರೀತಿಯ ಅಡ್ಮಿನಿಸ್ಟ್ರೇಷನ್ ನೀವು ಕೊಡ್ತೀರಾ, ಯಾವ ರೀತಿಯ ಜನರ ಸ್ಪಂದನೆ ನೀವು ಮಾಡ್ತೀರಾ, ಯಾವ ರೀತಿಯ ಜನರ ಸಮಸ್ಯೆಗಳನ್ನು ನೀವು ಪರಿಹರಿಸ್ತೀರಾ ಅಂತ ನಿಮಗೆ ಖಂಡಿತವಾಗಿ ಇವತ್ತು ಗೊತ್ತು. ಶಾಸಕರ ಕಚೇರಿಗೆ ಇವತ್ತು ಜನರ ಆಚೆ ಹೋಗುವಾಗ ಶಾಸಕರ ಕಚೇರಿ ಯಾವಾಗಲೂ ಬಾಗಿಲಾಗಿ ಇರ್ತದೆ. ನೀವು ಏನು ಮಾಡ್ತಾ ಇದ್ದೀರಿ? ಇದನ್ನೆಲ್ಲ ನಾವು ಇವತ್ತು ನಿಮಗೆ ನಾನು ಕೇಳಬೇಕಂತ ಬಯಸ್ತಾ ಇದ್ದೇನೆ. ಬೇಸಿಕ್ ರೆಸ್ಪಾನ್ಸಿಬಿಲಿಟಿ ಏನು ಅಂತ ಅದನ್ನು ನೀವು ನಿವಾರಿಸುವುದು ಬಿಟ್ಟು ವಿರೋಧ ಪಕ್ಷದವರನ್ನು ಟೀಕೆ ಮಾಡುವುದು, ಜಾತಿ ಧರ್ಮದ ಬಗ್ಗೆ ಟೀಕೆ ಮಾಡುವುದು, ನಾನು ನಿಮ್ಮ ದೋಸ್ತಿಗಳಿಗೆ ಬೆನಿಫಿಟ್ ಆಗಲಿಲ್ಲ ಅಂತ ಟೀಕೆ ಮಾಡುವುದು, ಇಂಥ ಟೀಕೆಯನ್ನು ನೀವು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತಿನಿಂದ ನೀವು ಹೇಳಿದರೆ ನಾವು ಖಂಡಿತವಾಗಿಯೂ ನಿಮಗೆ ನಿಮ್ಮ ವಿರುದ್ಧ ರೋಡಿಗೆ ಬಂದು ನಾವು ಪ್ರತಿಭಟನೆ ಮಾಡೋದು ಖಂಡಿತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಟೋಟಲಿ 1,12,000 ಏನ ಬಿಲ್ ಬಂದಿದೆ. ಅದರಲ್ಲಿ ಅಲ್ಲಿ ಯಾವುದರಲ್ಲಿ ಆ ಡೆವಲಪ್ಮೆಂಟ್ ಕಮಿಟಿಯಲ್ಲಿ ಹಣ ಇಲ್ಲದ ಕಾರಣ ಅವರು ಬಿಲ್ ಕೊಡ್ಲಿಕ್ಕೆ ಆಗಲಿಲ್ಲ. ಇಮಿಡಿಯೇಟ್ ಆಗಿ ನಾವು ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು, ಉಸ್ತುವಾರಿ ಸಚಿವರು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದನ್ನು ಪ್ರೆಸೆಂಟ್ ಮಾಡಿ, ಯಾವುದೇ ಸರ್ಕಾರಿ ಇನ್ಸ್ಟಿಟ್ಯೂಷನ್, ಅಂದರೆ ಸ್ಪೆಷಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್, ಹಾಸ್ಟೆಲ್ ಅಂತ ಯಾವುದೆಲ್ಲ ಇದೆ, ಈ ಇನ್ಸ್ಟಿಟ್ಯೂಷನ್ಗೆ ಎಲೆಕ್ಟ್ರಿಸಿಟಿ ಕಟ್ ಮಾಡಬಾರ್ದು ಅಂತ ಅವರು ಆದೇಶ ಕೊಟ್ಟಿದ್ದಾರೆ. ಅದರ ನಂತರ ಇವರಲ್ಲಿ ಹೋಗಲಿಲ್ಲ. ಅದರ ನಂತರ ಇವರಲ್ಲಿ ಹೋಗಲಿಲ್ಲ.
ಸುಮ್ಮನೆ ಇರ್ಬೋದಾ ಅಂತ?
ಅದು ಅದೆಲ್ಲ ಸುಮ್ಮನೆ ಲೆಕ್ಚರರ್ಸ್
ಲೆಕ್ಚರ್ಸ್ ಎಲ್ಲ ಕೈಯಿಂದ ಹಾಕಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ.
ಅಲ್ಲ, ಹಾಗಾದ್ರೆ IB ಅವ್ರದ್ದು ಹೇಗೆ ಕಟ್ ಮಾಡಿದ್ರು ಅವರು?
ಅಲ್ಲ, ಇದು
ಯಾರು
ಗೌರ್ಮೆಂಟ್ IB ಹೇಗೆ ಕಟ್ ಮಾಡಿದ್ರು?
ನೋಡಿ, ಗವರ್ಮೆಂಟ್ IB ಅಲ್ಲಿ ಹೇಗೆ ಕಟ್ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ.
ಅಲ್ಲ, ಗೊತ್ತಿರ್ಬೇಕಲ್ಲ ಸರ್, ನೀವು ಅದನ್ನ ಮಾಹಿತಿ ತಗೊಂಡು ಬರ್ಬೇಕು.
ನೋಡಿ, ಗವರ್ಮೆಂಟ್ IB ಅಲ್ಲಿ ಕೂಡ ಈಗ ನಮ್ಮ ಸರ್ಕಾರದಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಏನಾಗಿದೆ ಅಂದ್ರೆ, ಕ್ಯಾಬಿನೆಟ್ ಡಿಸಿಷನ್ ಅಲ್ಲಿ ಯಾವುದೇ ಸರ್ಕಾರಿ ಸಂಸ್ಥೆಯದ್ದು ಎಲೆಕ್ಟ್ರಿಸಿಟಿ ಕಟ್ ಮಾಡಬಾರ್ದು ಅಂತ ಒಂದು ಆದೇಶ ಹೊರಟಿದ್ದಾರೆ. ಈಗ ಆದೇಶ ಇವರಿಗೆ ಯಾರಿಗೆ ಮೆಸ್ಕಾಂನವರಿಗೆ ಬಂದಿದಾ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ಅಥೆಂಟಿಕ್ ಆಗಿ ಕ್ಯಾಬಿನೆಟ್ ಇದರಲ್ಲಿ ನಾನು ಉಸ್ತುವಾರಿ ಸಚಿವರೊಂದಿಗೇ ಇದ್ದೆ. ನನಗೆ ತೆಂಕನಿಡಿಯೂರಿನ ಕಾಲೇಜಿನ ಪ್ರಿನ್ಸಿಪಾಲ್ ಫೋನ್ ಮಾಡಿದಾಗ ನಾನು ಉಸ್ತುವಾರಿ ಸಚಿವರನ್ನು ಕೂಡಲೇ ಸಂಪರ್ಕ ಮಾಡಿ ಅವರೊಂದು ಆದೇಶ ಕೊಟ್ಟು DC ಅವರಿಗೆ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಇದರಲ್ಲಿ ಆಗಬಾರ್ದು ಅಂತ.
ನಿನ್ನೆ ಫಿಶರೀಸ್ ಕಾಲೇಜ್ ತೆಗೆದಿದ್ದಾರೆ ನೋಡಿ ಮಲ್ಪೆಯಲ್ಲಿ. ಅದೇನೋ ಟೆಕ್ನಿಕಲ್ ಇಶ್ಯೂ ಗೊತ್ತಿಲ್ಲ, ಮಲ್ಪೆಯಲ್ಲಿ ಅಲ್ಲಿ ಕೂಡ
ಯಾವ್ದು ಅವರು? ಹಾ, ಅಲ್ಲ, ಟೆಕ್ನಿಕಲ್ ಇಶ್ಯೂ ಇಂದ ಆಗಿರ್ಬೋದು, ನಾನು ಅದ್ರದ್ದು ಗೊತ್ತಿಲ್ಲ. ಆದ್ರೆ ಮೊನ್ನೆ ತಾರೀಕು ಸಾಧಾರಣ 15 ದಿವಸದ ಮೊದಲು ನಾನು 20 ದಿವಸದ ಮೊದಲು ವಿಚಾರ ಮಾಡುವಾಗ ನಾನು ಉಸ್ತುವಾರಿ ಸಚಿವರ ಜೊತೆಲೇ ಇದ್ದೆ. ಉಸ್ತುವಾರಿ ಸಚಿವರು ಆಗಲೇ ನನಗೆ
ಅದೊಂಚೂರು ನೋಡಿ ನಿನ್ನೆ ಅಲ್ಲ ಮೊನ್ನೆ ಮಾಡಿ.
ಹಾಗಾದ್ರೆ ಸರ್ಕಾರದ ಆದೇಶ ಅಧಿಕಾರಿಗಳು ಪಾಲನೆ ಮಾಡ್ತಾ ಇಲ್ವಾ?
ಅಲ್ಲ, ಅಧಿಕಾರಿಗಳಿಗೆ ಬಂದಿದಾ ಇಲ್ವಾ ಅಂತ ನಮ್ಗೆ ನೋಡ್ಬೇಕೀಗ.
ಅಲ್ಲ, ಹಾಗಾದ್ರೆ ಸರ್ಕಾರದ ವೈಫಲ್ಯ ಅಲ್ವಾ ಸರ್? ಒಂದು ಕ್ಯಾಬಿನೆಟ್ ಡಿಸಿಷನ್ ಆದ ಆದೇಶ ಇದುವರೆಗೆ ಅಧಿಕಾರಿಗಳಿಗೆ ತಲುಪುದಿಲ್ಲ ಅಂದ್ರೆ.
ಆ ಅಧಿಕಾರಿಗಳು ಯಾರಿದ್ದಾರೆ ಅವರ ಮೇಲೆ ಕೂಡ ನಾವು ಆಕ್ಷನ್ ತಗೊಳ್ಳಿಕ್ಕೆ ನಾವು ಉಸ್ತುವಾರಿ ಸಚಿವರನ್ನ ನಾವು ಹೇಳಿದ್ದೇವೆ. ಆ ಅಧಿಕಾರಿಗಳು ಯಾರಿದ್ದಾರೆ ಅವರ ಮೇಲೆ ಕೂಡ ಯಾರು ಪಾಲನೆ ಮಾಡ್ತಾ ಇಲ್ಲ ಅವರ ಮೇಲೆ ಕೂಡ ನೀವು ಆಕ್ಷನ್ ತಗೊಳ್ಬೇಕು ಅಂತ ನಾವು ಉಸ್ತುವಾರಿ ಸಚಿವರ ಹತ್ರ ನಾನು ವೈಯಕ್ತಿಕವಾಗಿ ಮನವಿ ಮಾಡಿದ್ದೆ.
ಪ್ರತಿ ಬಾರಿ ಪ್ರೆಸ್ ಮೀಟ್ ಆದಾಗ
ಸರ್, ಇನ್ನೊಂದು ಈ ಹಾಸ್ಪಿಟಲ್
ಸ್ಕ್ಯಾನ್ ಇದ್ದು ಹೊಸ ಕಂಪನಿಯಲ್ಲಿ CT ಸ್ಕ್ಯಾನ್ಗೆ ಕಾಂಟ್ರಾಕ್ಟ್ ಕೊಟ್ಟು ಎಲ್ಲ ಹಾಸ್ಪಿಟಲ್ಗೆ ಮೊದಲು ತೊಂದರೆ ಇತ್ತು. ಅದು ಬಿಜೆಪಿ ಸರ್ಕಾರ ಇರುವಾಗಲೇ ಆದದ್ದು. ಆನಂತರ ಇಲ್ಲಿ ಕಳೆದ ಸರಿ ಉಸ್ತುವಾರಿ ಮಿನಿಸ್ಟರ್ ನಮ್ಮ ದಿನೇಶ್ ಗುಂಡೂರಾವ್, ಮೆಡಿಕಲ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಬಂದಾಗ ನಾವು ಅವರಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಅವರು ಅದರ ನಿಯಮ ಪ್ರಕಾರ ಅವರು ನಮಗೆ ಒಂದು ಎಶೂರೆನ್ಸ್ ಮಾಡಿದ್ರು, ನಾವು ಬರುವ 15 ದಿವಸದಲ್ಲಿ ಎಲ್ಲ ಹೊಸ ಕಾಂಟ್ರಾಕ್ಟ್ ಕಂಪನಿಗೆ ಕೊಟ್ಟು CT scan ಅನ್ನು ನಾವು ಹೊಸ
ಅದು ಡಯಾಲಿಸಿಸ್ ಕೇಂದ್ರ,
ಅದು ಡಯಾಲಿಸಿಸ್.
ಡಯಾಲಿಸಿಸ್.
CT scan ಮತ್ತೆ MRI scan 14 ಜಿಲ್ಲೆಗಳಲ್ಲಿ ಬಿಲ್ ಪೇ ಮಾಡದೇ ಇರೋದ್ರಿಂದ ಅವರು 4 ದಿನದಿಂದ ಸೇವೆ ಸ್ಥಗಿತ ಮಾಡಿದ್ದಾರೆ.
ಹೌದು, ಹಾ ಈಗ ಅದನ್ನು ಬಿಲ್ ಪೇ ಮಾಡದೆ ಸ್ಥಗಿತ ಆದಲ್ಲ, ಅದರ ಬಗ್ಗೆ ನಾನು ಮಾಹಿತಿ ತಗೊಳ್ತೇನೆ ಒಮ್ಮೆ.
ಇಲ್ಲ ಇಲ್ಲ, ಅದು ಜಿಲ್ಲಾ ಸರ್ಜನ್ ಹೇಳಿದ್ದಾರೆ, ಅವರು ಅಧಿಕೃತವಾಗಿ ಹೇಳಿದ್ದಾರೆ.
ಹಾ ಹಾ
ಅದಕ್ಕೆ ಸರ್ಕಾರದಿಂದ ಅವ್ರು ಪೇಮೆಂಟ್ ಬರಲಿಲ್ಲ ಅಂತ ನಮ್ಗೆ ರೆಕಾರ್ಡ್ ಕೊಟ್ಟಿದ್ದಾರೆ. ಅದನ್ನು ನಾವು ಕಮಿಷನರಿಗೆ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ ಅವರು.
ಹಾ ಸೊ ಅದನ್ನು ಏನಿದ್ರೆ ನಾನು ಅವರ ಸಂಬಂಧಪಟ್ಟ ಸಚಿವರೊಟ್ಟಿಗೆ ನಾನು ಚರ್ಚಿಸಿ ನಾನು ಅದನ್ನು ಕರೆಕ್ಟ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಪ್ರತಿ ಬಾರಿ ಪ್ರೆಸ್ ಮೀಟ್ ಅಥವಾ ಅದು ತಗೊಂಡು ಮತ್ತೆ ಬನ್ನಿ KDP ಮಾಡಿ ಅಂತ ಸವಾಲು ಹಾಕಿದ್ದಾರೆ ಶಾಸಕರು.
ನೋಡಿ, ಪರ್ಯಾಯಕ್ಕೆ ಅನುದಾನ ಸರ್ಕಾರ ಕೊಡುವುದಿಲ್ಲ ಅಂತ ಇದಕ್ಕಿಂತ ಮೊದಲನೇ ಸರ್ಕಾರ ಕೂಡ ಪರ್ಯಾಯಕ್ಕೆ ಅನುದಾನ ಕೊಡಲಿಲ್ಲ.
ಅನೌನ್ಸ್ ಮಾಡಿ ಕೊಟ್ಟಿಲ್ಲ.
ಹೌದು, ಇದನ್ನು ಇಲ್ಲಿ ಕೂಡ ನಾವು ಪರ್ಯಾಯಕ್ಕೆ ಸರ್ಕಾರದಿಂದ ಅನುದಾನ ಕೊಡ್ತೇವೆ ಅಂತ ನಮ್ಮ ಸರ್ಕಾರ ಹೇಳಲಿಲ್ಲ.
ಆ ನಿಟ್ಟಿನಲ್ಲಿ ಅನುದಾನ ಈಗ ಕೊಟ್ಟು, ಅನುದಾನ ನಾವು ಕೊಡ್ತೇವೆ ಅಂತ ಹೇಳಿ ಕೊಡದೆ ಕೂತ್ಕೊಂಡ್ರೆ ಅದು ನಮ್ಮ ತಪ್ಪಾಗ್ತದೆ. ಸರ್ಕಾರಕ್ಕೆ ನಾನೇ ಪರ್ಯಾಯ ಕಮಿಟಿಯಲ್ಲಿದ್ದೆ, ನಾನೇ ಕಮಿಟಿಯಲ್ಲಿದ್ದು ನನ್ನ ಜೊತೆನೇ ಸರ್ಕಾರ ಪರ್ಯಾಯ ಕಮಿಟಿಯವರು ಬಂದು ನಾವು ಸರ್ಕಾರವನ್ನು ನಾವು ಅಪ್ರೋಚ್ ಆದಾಗ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ ಶಿವಾಯ್. ಆದರೆ ಸರ್ಕಾರ ಅನುದಾನ ಏನು ಕೊಡಲಿಲ್ಲ. ಆದರೆ ಸರ್ಕಾರ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಸಾಕಷ್ಟು ಇಲ್ಲಿಯ ಮೆರವಣಿಗೆಯ ಬೇಕಾದ ಒಂದು ತಂಡಗಳನ್ನು ಏನಿದೆ ಆ ತಂಡವನ್ನು ಸರ್ಕಾರ ಡೈರೆಕ್ಟ್ ಅವರಿಗೆ ಇದು ಮಾಡಿ ಅವರಿಗೆ ವ್ಯವಸ್ಥೆಯನ್ನು ಮಾಡಿದೆ. ಅದಕ್ಕೆ ನಂತರ ಸರ್ಕಾರ ಇನ್ನೂ ಅನುದಾನ ಯಾವ ಟೈಪ್ ಅನುದಾನ ಯಾರು ಬಯಸ್ತಾರೆ ಏನಂತ ಗೊತ್ತಿಲ್ಲ. ಇದಕ್ಕಿಂತ ಮುಂಚೆ ನೀವು ನೋಡಿದ್ರು ಕೂಡ ಸರ್ಕಾರ ಏನು ಪ್ರತ್ಯೇಕವಾಗಿ ಪರ್ಯಾಯಕ್ಕಂತ ನಾವು ಅನುದಾನ ಕೊಟ್ಟಾಗ ಕೊಡಲಿಲ್ಲ. ಯಾಕಂದರೆ ಇಲ್ಲಿ ಮುನ್ಸಿಪಾಲಿಟಿಯಿಂದ ಸ್ವಲ್ಪ ಸಿಟಿಯನ್ನು ಸ್ವಚ್ಛಗೊಳಿಸೋದು, ಸ್ವಲ್ಪ ಬಸ್ ಸ್ಟ್ಯಾಂಡನ್ನು ಕ್ಲೀನ್ ಮಾಡಿಸೋದು, ಅಥವಾ ವಿವಿಧ ವಿವಿಧ ಗೋಡೆಗಳಿಗೆ ಒಳ್ಳೆ ರೀತಿಯಲ್ಲಿ ಪೇಂಟ್ ಮಾಡಿ ಅಲಂಕೃತ ಮಾಡುವಂಥ ವ್ಯವಸ್ಥೆಯನ್ನು ಹಿಂದೆ ಕೂಡ ಮಾಡಿದೆ, ಮೊನ್ನೆ ಪರ್ಯಾಯದಲ್ಲಿ ಕೂಡ ಮಾಡಿದೆ. ಇದಕ್ಕೆ ಅಡಿಷನ್ ಆಗಿ ಕನ್ನಡ ಸಾಂಸ್ಕೃತಿಕ ಇಲಾಖೆಯಿಂದ ನಾವು ಅದರ ಪರ್ಯಾಯದ ಮೆರವಣಿಗೆ ಮಾಡುವ ಮೆರವಣಿಗೆ ವ್ಯವಸ್ಥೆಯನ್ನು ಮಾಡಿದೆ.
ಇನ್ನೊಂದು ಮಳೆ
ಮಳೆ ಹಾನಿ ಬಗ್ಗೆ ಈಗ ಸಾಕಷ್ಟು ಅನುದಾನ ಬಿಡುಗಡೆ ಆಗ್ತಾ ಇದೆ. ಈಗ ಮೇ ಬಿ ಒಂದು 10-15 ದಿವಸದಲ್ಲಿ ಆಗ್ಬೋದು. ಈಗ ಅದರ ಬಗ್ಗೆ ನಾನು ಎಷ್ಟು ಬಿಡುಗಡೆ ಆಗಿದೆ ಅಂತ ನನಗೆ ಮಾಹಿತಿ ಇಲ್ಲ. ಈಗ ಶಾಸಕರು ಹೇಳಿದ್ರಿಂದ ನಾನು ಅದರ ಬಗ್ಗೆ ನಾನು ಖಂಡಿತವಾಗಿ ಮಾಹಿತಿ ತಗೊಂಡು ಹೇಳ್ತೇನೆ.
ಅಂದ್ರೆ ಈ
ಈಗ ಅದರ ಬಗ್ಗೆ ನಾವು ಖಂಡಿತವಾಗಿ ನಾವು ಸರ್ಕಾರದಿಂದ ನಾವು ಮಾಹಿತಿ ತಗೊಂಡು ಅದರ ಪೂರ್ಣ ಕೆಲಸ ಮಾಡುವಂತ ಮಾಡುವ. ನೋಡಿ, ನಾನು ಒಂದು ನಿಮಗೆ ಸ್ಪಷ್ಟ ಮಾಡಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಇಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿ, ವಿಧಾನಸಭಾ ಕ್ಷೇತ್ರ ತಮ್ಮ ಎಲ್ಲರಿಗೂ ಗೊತ್ತು. ಬಟ್ ನಾನು ಶಾಸಕನಾಗಿ ಮಾಡುವ ಕೆಲಸವನ್ನು ಶಾಸಕನೇ ಮಾಡಬೇಕಾಗ್ತದೆ. ಅದು ಹೇಗೆ ಮಾಡ್ತದೆ, ಅವನ ವೈಯಕ್ತಿಕ ಚಾಲೆಂಜ್ ಮೇಲೆ ತಗೊಂಡು ಹೋಗಿ ಮಾಡಬೇಕಾಗ್ತದೆ. ಈಗ ಇಲ್ಲಿಯ ಶಾಸಕ ಯಶ್ಪಾಲ್ ಸುವರ್ಣ, ಯಶ್ಪಾಲ್ ಸುವರ್ಣರು ಸರ್ಕಾರದ ಅನುದಾನವನ್ನು ಎಷ್ಟು ಸ್ಮಾರ್ಟ್ ಆಗಿ ಯಾವ ರೀತಿಯಲ್ಲಿ ಅಪ್ರೋಚ್ ಆಗಿ ತರ್ತಾರ ಅದು ಅವರ ವೈಯಕ್ತಿಕ ಅಡ್ಮಿನಿಸ್ಟ್ರೇಷನ್ ಕೆಪಾಸಿಟಿಯ ಮೇಲೆ ಇದೆ. ಈಗ ನಾನು ಇಲ್ಲಿ ಖಾಲಿ, ಇಲ್ಲಿ ನಾನು ವಿರೋಧ ಪಕ್ಷದ, ಗೊತ್ತಾಯ್ತಲ್ಲ, ಇಲ್ಲಿ ನಾನು ಅವರನ್ನು ಕ್ವೆಶ್ಚನ್ ಮಾಡಿ ಅವರಿಗೆ ನಾನು ಹೆಲ್ಪ್ ಮಾಡ್ಬೋದು ಶಿವಾಯ್. ನನಗೆ ವಿಧಾನಸಭೆಗೆ ಹೋಗಿ ಚರ್ಚಿಸುವಂಥ ಅವಕಾಶ ನಮಗೆ ನಮ್ಮ ಉಡುಪಿ ಕ್ಷೇತ್ರದ ಜನಗಳು, ಜನತೆ ನನಗೆ ಕೊಡಲಿಲ್ಲ. ಈಗ ಇಲ್ಲಿಯ ಎಲ್ಲ ಜಿಲ್ಲೆಗೆ, ಬೇರೆ ಜಿಲ್ಲೆಗೆ ಸಾಕಷ್ಟು ಅನುದಾನ ಹೋಗಿ ಅಲ್ಲಿ ಏನು ತೊಂದರೆ ಆಗದಂಥ ಸಂದರ್ಭದಲ್ಲಿ ಉಡುಪಿಯಲ್ಲಿ ಈಗ ತೊಂದರೆ ಏನಾಗ್ತದೆ? ನಾನು ಒಂದು ನಿಮಗೆ ಕ್ವಶನ್ ಕೇಳ್ತೀನಿ. ಸೈಡಲ್ಲಿ ದೊಡ್ಡ ಸುರೇಶ್ ಶೆಟ್ಟರ್ ಇದ್ದಾರೆ, ಇಲ್ಲಿ ಗಂಟಿ ಹೊಡೆ ಇಲ್ಲ. ಒಂದೆರಡು ವಿಷಯದ ಬಗ್ಗೆ ಅವರು ಪ್ರೆಸ್ ಮೀಟ್ ತೆಗೆದಿದ್ದಾರೆ ಬಿಟ್ಟು ಬೇರೆ ಏನಾದರೂ ವಿಷಯ ನಿಮಗೆ ನಿಮ್ಮ ಗಮನಕ್ಕೆ ಉಂಟು? ಅವರು ಕೂಡ ನಮ್ಮ ಜಿಲ್ಲೆಯವರೆಲ್ಲ ನಿಮಗೆ. ಆದರೆ ಇಲ್ಲಿ ಉಡುಪಿಯಲ್ಲಿ ಯಾಕೆ ಆಗ್ತದೆ?
ಅಲ್ಲ, ಅನುದಾನ ಬಂದಿಲ್ಲ ಅಂತ 5 ಜನ ಹೇಳಿದ್ದಾರೆ ಸರ್.
ಅಲ್ಲ, ಐದು ಅನುದಾನ ಬರಲಿಲ್ಲ ಅಂದ್ರೆ ಅನುದಾನ ತರ್ಬೇಕು ಯಾರು ಸರ್? ಈಗ ಬಜೆಟ್ ಅಲ್ಲಿ ನಮ್ಮಲ್ಲಿ ನಾನು ಒಂದೇ ಹೇಳ್ತೇನೆ,
5 ಜನ ಶಾಸಕರು ಕೂಡ ಅನುದಾನ ಕರಾವಳಿಯನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಕರಾವಳಿ ಹೇಳಿದ್ದಾರೆ ಅಲ್ಲ, ಹೇಳಿರ್ಬೋದು.
ಜಂಟಿ ಕೊಟ್ಟಿದ್ದಾರೆ.
ಆದ್ರೆ ನಾವು ಒಂದು, ನಾನು ನಿಮಗೆ ಒಂದು ಗಮನ ಬರ್ತದೆ. ಈಗ ಅನುದಾನಕ್ಕೆ ಕೆಲಸ ಮಾಡಲಿಕ್ಕೆ ನಮ್ಮ ಭಾರತ ದೇಶದ ಇವತ್ತು ಬಜೆಟ್ ಎಷ್ಟು? ನಮ್ಮ ಭಾರತ ದೇಶದ ಬಜೆಟ್ 48 ಲಕ್ಷ ಕೋಟಿ. ಇವತ್ತು ಬಜೆಟ್ 48 ಲಕ್ಷ ಕೋಟಿ ನಮ್ಮ ಭಾರತ ದೇಶದ ಬಜೆಟ್ ಇದೆ, ಭಾರತ ದೇಶ. ಅದೇ ನಾವು ಕರ್ನಾಟಕ ರಾಜ್ಯದ ನೋಡಿದರೆ ನಮ್ಮದು 3 ಲಕ್ಷ ಕೋಟಿ. ನಮ್ಮ ಕರ್ನಾಟಕ ರಾಜ್ಯ 3 ಲಕ್ಷದ 50 ಕೋಟಿ ತನಕ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ಇದೆ. ಈ 3 ಲಕ್ಷ 50 ಕೋಟಿಯಲ್ಲಿ ಇವರಿಗೆ ಒಂದು 2,000 ಕೋಟಿ ತರುವಷ್ಟು ಇವರಿಗೆ ಕೆಪಾಸಿಟಿ ಇಲ್ವಾ? ಅಲ್ಲ, ನಾನು ಒಂದು ಹೇಳುದು, ಆಯ್ತು, ಇವರನ್ನು ನಾವು ಕೊಡ್ಲಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಜೆಟ್ ಎಲ್ಲಿ ಹೋಗಿದೆ? ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೂಡ ಬಜೆಟ್ ಬರಲೇಬೇಕಲ್ಲ. ಈಗ ಖಾಲಿ ರೋಡ್ ಮಾತ್ರ ಡೆವಲಪ್ಮೆಂಟ್ ಮಾಡೋದು ಸೆಂಟ್ರಲ್ ಗೌರ್ಮೆಂಟ್ ಇದೀಗ ಸೆಂಟ್ರಲ್ ಗೌರ್ಮೆಂಟಿಗೆ ಇವರು ಹೋಗಿ ಮಾತಾಡ್ಬೋದು, ಮೋದಿಯವರ ಹತ್ರ ಇವರು ಹೋಗಿ ಮಾತಾಡ್ಬೋದು. ಇವರಿಗೆ ಹೆದರಿಕೆ ಆದ್ರೆ ನಮ್ಮನ್ನು ಕರ್ಕೊಂಡು ಹೋಗಿ, ನಾವು ಬರ್ತೇವೆ ಇವ್ರ ಜೊತೆ, ನಾವು ಪ್ರಸ್ತಾವನೆ ಮಾಡ್ತೇವೆ. ಯಾಕೆ ಮಾಡೋದಿಲ್ಲ?
ಪಕ್ಷ ಇಲ್ಲಿಂದ ಅದನ್ನು ಜೀರ್ಣ ಮಾಡ್ತದೆ ಸರ್, 37,000 ಅನರ್ಹಗೊಳಿಸಿದ್ರೆ?
ಅದನ್ನು ಅಲ್ಲ, ಅದನ್ನು ಏನಂದ್ರೆ ಅವ್ರು ಹೇಳುದು ಬಿಪಿಎಲ್ ಸ್ಟೇಟಸ್ ಇಂದ ತೆಗೆದು ಎಪಿಎಲ್ ಸ್ಟೇಟಸ್ ಹಾಕ್ಬೇಕು ಹೇಳುದು. ಅದು ಅನರ್ಹ ಅಂತ ಬರೋದಿಲ್ಲ.
ಅಲ್ಲಲ್ಲ, ಎಪಿಎಲ್ ಅಂದ್ರೆ ಬಿಪಿಎಲ್ ಅನರ್ಹ ಅಂತ.
ಬಿಪಿಎಲ್ ಗೆ ಅನರ್ಹ.
ಅನರ್ಹ.
ಈಗ ಸುತ್ತೋಲು ಹಾಗೆ ಉಂಟಲ್ಲ.
ಅಲ್ಲ, ಅದನ್ನೇ ಹೇಳಿದ್ದವರು ಶಾಸಕರು, ಆ ಸುತ್ತೋಲೆ ಸರಿ ಇಲ್ಲ ಅಂತ ಹೇಳಿದ್ದು.
ಅಲ್ಲ, ಈ ಮಾನದಂಡ ಇವ್ರು ಹೇಳ್ತಾ ಇರೋದು, ಇವ್ರು ಹೇಳ್ತಾ ಇರೋದು, ಈ ಮಾನದಂಡ ಈಗಿದಲ್ಲ.
ಅಂದ್ರೆ ಅವೈಜ್ಞಾನಿಕ ಆಗಿಲ್ಲ ಅಂತ ಹೇಳೋದು.
ನಾನು ನಿಮಗೆ ಒಂದು ಗಮ ತಿದ್ದುಪಡಿ ಮಾಡ್ಲಿಕ್ಕೆ ಈಗ ಬಿಪಿಎಲ್ ಕಾರ್ಡ್ ಯಾವ ಇನ್ಕಮ್ನ ಆಧಾರದಲ್ಲಿ ಆಗುವಂತ ಒಂದು ಸಂದರ್ಭ ಇದೆ. ಅಮೆರಿಕದಲ್ಲಿ ನಾವು ನಮ್ಮಲ್ಲಿ ಹೆಚ್ಚಿನವರು US ಹಾಗೆ ಯುರೋಪಿಯನ್ ಕಂಟ್ರಿಯಲ್ಲಿ, US ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ರಿಸೆಷನ್ ಆಗಿ ನಮ್ಮ ಇಲ್ಲಿಯ ಮಕ್ಕಳು ಯಾರಿದ್ದಾರೆ ಅವರದ್ದು ಕೆಲಸ ಹೋಗುವಂಥ ಪರಿಸ್ಥಿತಿ ನಮಗೆ ಗೊತ್ತಾಗ್ತಾ ಇದೆ. ಸೊ ಇಂಥ ಒಂದು ಒಳ್ಳೆ ರೀತಿಯಲ್ಲಿ ಯುವಜನತೆಗೆ ಪೂರಕವಾಗಿ ಕೆಲಸ ಆಗಬೇಕಾದ ಸಪೋರ್ಟ್ ಆಗೋದಕ್ಕೆ ಅವರು ಕೆಲಸ ಮಾಡಬೇಕಾದ ಒಂದು ಅವಶ್ಯಕತೆ ಇದೆ. ಇದನ್ನು ಬಿಟ್ಟು ಇಲ್ಲಿ ಇದಿಲ್ಲ, ಈ ಚಿಲ್ಲರೆ ವ್ಯಾಪಾರಕ್ಕೆ ಅವರು ಇಳಿಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.